ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನೀವು ಹೋಗಿ ಮಲಗಿ, ನಾನು ಊಟ ಮಾಡಿ ಹೋಗ್ತೀನಿ ಎನ್ನುವ ಋತ್ವಿ ದಾಮಿನಿಯವರನ್ನು ಕಳುಹಿಸಿ ತಾನು ಊಟ ಮಾಡಿ ರೂಮಿಗೆ ಹೋಗುತ್ತಾಳೆ. ನೆನ್ನೆಯ ಹಾಗೆ ಇವತ್ತೇನೋ ಅವನು ಅವಳಿಗೆ ದಿಂಬು ಬೆಡ್ಶೀಟ್ ಕೊಡಲಿಲ್ಲ. ಅವಳು ಬರುವುದನ್ನೇ ಕಾಯುತ್ತಾ ಸುಮ್ಮನೆ ಕುಳಿತಿದ್ದ. ಆದರವಳು ರೂಮಿಗೆ ಬಂದು ಬಾಗಿಲು ಹಾಕಿಯೂ ಬೋಲ್ಟ್ ಹಾಕದೆ ಸೀದಾ ಬಾಲ್ಕನಿಗೆ ಹೋಗುತ್ತಾಳೆ. ಅವನಿನ್ನೂ ಅವಳನ್ನು ನೋಡುತ್ತಲೇ ಬಾಕಿ. ಈಗ ಬರ್ತಾಳೆ, ಈಗ ಬರ್ತಾಳೆ ಎಂದು ಋಷ್ ಗಂಟೆಗಟ್ಟಲೆ ಕಾಯುತ್ತಾ ಕುಳಿತರೆ ಋತ್ವಿ ಅಲ್ಲಿ ನಿದ್ರೆ. ಕೆಲ ಹೊತ್ತಿನ ನಂತರ ಬಾಲ್ಕನಿಯ ಪರದೆ ಸರಿಸಿ ಅವಳು ಮಲಗಿರುವುದನ್ನು ಕಂಡವನು, ಎಷ್ಟು ದುರಹಂಕಾರ ನೋಡು ಈ ಬಿಳಿ ಹೆಗಣಕ್ಕೆ, ನಾನೇನು ಹೋಗು ಅಂತ ಹೇಳಿದ್ನಾ, ಒಂಟಿ ಪಿಶಾಚಿ ಹೆಂಗೆ ಮಲಗಿದೆ ನೋಡು, ಲೇ ಇವಳೇ ಬರ್ತಾ ಬರ್ತಾ ನಿಂದು ಅತಿಯಾಗ್ತಾ ಇದೆ ಕಣೆ, ಬಾರೆ ಒಟ್ಟಿಗೆ ಮಲಗೋಣ ಎನ್ನುತ್ತಾ ಒಬ್ಬನೇ ಮಲಗುತ್ತಾನೆ ನಮ್ಮ ಋಷ್. ಮಾರನೆಯ ದಿನ ಬೆಳಗ್ಗೆ ಅವಳಿಗಿಂತ ಮುಂಚೆಯೇ ಎಚ್ಚರವಾಗಿ ಕಾಯುತ್ತಿದ್ದ ಋಷ್ ಕಡೆಗೆ ಇವಳು ನೋಡಲೇ ಇಲ್ಲ. ತನ್ನಷ್ಟಕ್ಕೆ ತಾನು ಸ್ನಾನ ಮಾಡಿ ಆಚೆಗೆ ಹೋಗುತ್ತಾಳೆ. ಒಂದೇ ಒಂದು ಮಾತಾಡ್ತಾ ಇಲ್ಲ ನೋಡು ಎನ್ನುತ್ತಾ ತಾನು ಅವಳ ಹಿಂದೆಯೇ ಹೋದವನು ಅವಳ ಕೆಲಸಗಳನ್ನೇ ನೋಡುತ್ತಾ ಕುಳಿತು ಅವಳು ರಂಗೋಲಿ ಬಿಡಿಸಿ ಒಳಗೆ ಬರುವಾಗ ಮೊದಲಿನ ಅಭ್ಯಾಸದಂತೆ ಕೋಲ್ಡ್ ಜ್ಯೂಸ್ ಎಂದರೂ ಆಮೇಲೆ ಬೇಡ ಕಾಫಿ ಬೇಕು ಎನ್ನುತ್ತಾನೆ. 10 ನಿಮಿಷದಲ್ಲಿ ಅವನಿಗೆ ಕಾಫಿ ಕೊಟ್ಟ ಋತ್ವಿ ಉಳಿದವರ ರೂಮಿನ ಬಾಗಿಲು ಬಡಿದು ಅವರಿಗೂ ಕಾಫಿ ಕೊಟ್ಟು ಎಲ್ಲರಿಗೂ ನಗುಮೊಗದಿಂದ ಗುಡ್ ಮಾರ್ನಿಂಗ್ ಹೇಳಿದರೆ ಇಲ್ಲಿವನ ಕೈಯಲ್ಲಿದ್ದ ಕಾಫಿಯ ಕಪ್ ಚಿಂದಿಯಾಗಿತ್ತು. ಯಾಕೆ ಅಂತ ಗೊತ್ತಲ್ವಾ, ಅವಳು ನನ್ನನ್ನು ಮಾತನಾಡಿಸದೆ ಬೇರೆಯವರ ಜೊತೆ ನಗುತ್ತಾ ಮಾತಾಡ್ತಿದ್ದಾಳೆ ಎನ್ನುವ ಹೊಟ್ಟೆ ಉರಿ ನಮ್ಮ ಎಣ್ಣೆ ಮಾಸ್ಟರ್ಗೆ. ನಂತರ ಅವನು ಸ್ನಾನಕ್ಕೆ ಹೋದರೆ ನೆನ್ನೆಯ ಹಾಗೆ ಅವನ ಬಟ್ಟೆ ಮತ್ತು ಉಳಿದ ವಸ್ತುಗಳನ್ನು ಜೋಡಿಸಿಕೊಡುತ್ತಾಳೆ ಋತ್ವಿ. ತಿಂಡಿಗೆ ಕೆಳಗೆ ಬಂದರೂ ಅಷ್ಟೆ, ಉಳಿದವರ ಜೊತೆ ಚೆನ್ನಾಗೇ ಮಾತನಾಡುತ್ತಿದ್ದ ಹುಡುಗಿ ಇವನನ್ನು ಕಂಡು ಮಾತು ನಿಲ್ಲಿಸಿದರೆ ಅವಳನ್ನೇ ದುರು ದುರು ನೋಡಿ ತಿಂಡಿ ತಿಂದು ಎಲ್ಲರೂ ಒಟ್ಟಿಗೆ ನುಂಗಿ ಎಂದು ಜೋರು ಮಾಡಿ ಹೋಗುವುದ ಮರೆಯಲಿಲ್ಲ ಋಷ್. ಅಂದು ರಾತ್ರಿಯೂ ಅದೇ ಕತೆ. ಅವನು ಅವಳನ್ನು ನೀನು ನುಂಗಿದ್ಯಾ ಎಂದರೆ ಅವನಿಗೆ ಉತ್ತರಿಸದೆ ಅವನೆದುರು ಊಟಕ್ಕೆ ಕೂರುತ್ತಾಳೆ ಋತ್ವಿ. ಬಾಯೊಳಗೆ ನಾಲಿಗೆ ಇದೆಯೋ ಇಲ್ವೋ, ಮಾತಾಡೋಕೆ ಏನೇ ರೋಗ ನಿಂಗೆ, ನೋಡ್ತೀನಿ ಕಣೆ ಎನ್ನುತ್ತಾ ರೂಮಿಗೆ ಹೋದವನು ಮತ್ತೆ ಹಿಂದಿನ ದಿನದಂತೆ ಅವಳಿಗಾಗಿ ಕಾದರೆ ಅವಳು ಕೂಡ ಹಿಂದಿನ ದಿನದಂತೆ ಸೀದಾ ಬಾಲ್ಕನಿಗೆ ಹೋಗುತ್ತಾಳೆ. ಮತ್ತೆ ಇವನದ್ದು ಏಕಾಂಗಿ ಪ್ರಲಾಪ, ಅಂದರೆ ಮಾಮೂಲಿಯ ಹಾಗೆ ಒಬ್ನೊಬ್ಬನೇ ಮಾತಾಡಿಕೊಂಡು ಮಲಗೋದು. ಮಾರನೇ ದಿನ ಕೂಡ ಅದೇ ರೀತಿಯಾಗಿತ್ತು. ಆದರೆ ಸಂಜೆಯ ಹೊತ್ತಿಗೆ ಮೇರೆ ಸಪ್ಪನೋಂ ಕಿ ರಾಣಿ ಕಬು ಆಯೇಗಿತ್ತು, ಹೇ ಬುಲ್ಬುಲ್ ಮಾತಾಡಕ್ಕಿಲ್ವಾ ಎಂದು ರೆಬಲ್ ಸ್ಟಾರ್ನ ಅನುಕರಣೆ ಮಾಡುತ್ತಿದ್ದ ಋತ್ವಿಯನ್ನು ಕಂಡು ದಂಗು ಬಿದ್ದಿದ್ದ ಋಷ್.
ಆಗ ಅಜ್ಜಿ, ಋತ್ವಿ ನನ್ನ ಡೈಲಾಗ್ಸ್ ಹೇಳಿಕೊಡು ಎಂದರೆ, ಹೀರೋಯಿನ್ ಡೈಲಾಗ್ಸ್ ನೆನಪಿಲ್ಲ ಅಜ್ಜಿ, ಹೀರೋ ಡೈಲಾಗ್ಸ್ ಬೇಕಾ ಹೇಳಿ, ಎಷ್ಟು ಬೇಕಾದರೂ ಹೇಳಿಕೊಡ್ತೀನಿ. ಈ ಕೈ 5 ಕೋಟಿ ಕನ್ನಡಿಗರ ಆಸ್ತಿ, ಮುಷ್ಟಿ ಮಾಡಿ ಹೊಡೆದಂದ್ರೆ ಆ ವ್ಯಕ್ತಿ ಎದ್ದು ಬಂದಿರುವುದು ಚರಿತ್ರೆಯೇ ಇಲ್ಲ ಎನ್ನುತ್ತಾ ವಿಷ್ಣುದಾದಾರ ಡೈಲಾಗ್ಸ್. ಪಾರ್ವತಿ ಪಾರ್ವತಿ ಪಾರ್ವತಿ, ಆಹಾ ಎಂಥ ಮಕ್ಕಳನ್ನು ಹಡೆದ್ಬಿಟ್ಟೆ, ಒಂದೊಂದು ಒಂದೊಂದು ಮುತ್ತು ಮುತ್ತು ಎಂದು ಅಣ್ಣಾವರು ಹೇಳುತ್ತಿದ್ದದ್ದು. ಯಾವಳೆ ಅವಳು, ಹೋಗಿ ಬಂದು ಹೋಗಿ ಬಂದು ನನ್ನ ಲೈನನ್ನೇ ಕಿರಾಸ್ ಮಾಡ್ತಾ ಇರೋಳು ಎನ್ನುತ್ತಾ ಹೊಸ ಜೀವನದಲ್ಲಿ ಶಂಕರ್ ನಾಗ್ ಜೊತೆಗೆ that is Sangliana ಎನ್ನುವುದು. ಹೇ ಹೇ ಹೇ, ಕೂಲ್ ಕೂಲ್, ಸತ್ಯ ಹೇಳಿದರೆ ನಿಮಗೆ ಉರಿಯತ್ತಾ? ಏನಮ್ಮ ಇವನು ನೋಡೋಕೆ ಒಳ್ಳೆ ಷಂಡ ಇದ್ದಂಗೆ ಇದ್ದಾನೆ, ಇವನು ಈ ಮಗುವಿನ ಅಪ್ಪನ ಎನ್ನುತ್ತಾ ಸಾಯಿ ಕುಮಾರ್. ಹೀಗೆ ಒಂದು ಕಡೆಯಿಂದ ಅವರೆಲ್ಲರೂ ಹೇಳುವ ನಟರ ಅನುಕರಣೆ ಮಾಡುವ ಋತ್ವಿ ಮಧ್ಯದಲ್ಲಿ ನಿಂತರೆ ಮನೆ ಕೆಲಸದ 4 ಮಂದಿಯ ಜೊತೆಗೆ ಚಟರ್ಜಿ ಪರಿವಾರ ಕೂಡ ಅವಳನ್ನು ನೋಡಿ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಹೇಗಿದ್ದರೂ ತಮ್ಮ ಮನೆಯ ಮಹಾರಾಜ ಬರುವುದು ರಾತ್ರಿಗೆ ಎನ್ನುವ ಕಾನ್ಫಿಡೆನ್ಸ್ ಅವರಿಗೆ. ಅದಕ್ಕೆ ಎಲ್ಲರೂ ಖುಷಿ ಖುಷಿಯಾಗಿ ಕಾಲ ಕಳೆಯುತ್ತಿದ್ದರು. ಆದರೆ ನೀಲೇಶ್ ಜೊತೆಗಿನ ಎರಡನೇ ಪ್ರಾಜೆಕ್ಟ್ನ ಫೈಲ್ ತೆಗೆದುಕೊಂಡು ಹೋಗುವ ಸಲುವಾಗಿ ಅಂದು ಸಂಜೆಯೇ ಬಂದಿದ್ದ ಋಷ್ಗೆ ಅವಳನ್ನು ಈ ರೀತಿ ಕಂಡು ಹೇಗಾಗಿರಬೇಡ. ಅವನೊಂದಿಗೆ ಅವಳು ಮಾತು ಬಿಟ್ಟು 3 ದಿನವೇ ಆಗಿತ್ತು. ಅವನೆದುರು ಹಾ ಇಲ್ಲ ಹೂ ಇಲ್ಲ. ಆದರೆ ಈಗ ವಾಮನ್ರವರು, ಮಗಳೇ ಟೈಗರ್ ಪ್ರಭಾಕರ್ದು ಹೇಳು ಎಂದಾಗ, ಓಕೆ ಅಪ್ಪ ಎಂದವಳು ಈ ಟೈಗರ್ ಎನ್ನುವ ಹೊತ್ತಿಗೆ ಋಷಿಯಪ್ಪ ಬಂದರು ಎನ್ನುತ್ತಾನೆ ಮನೆ ಕೆಲಸಕ್ಕಿದ್ದ ಮುರುಳಿ. ತಕ್ಷಣ ಕೆಲಸದವರು ತಮ್ಮ ತಮ್ಮ ಕೆಲಸಕ್ಕೆ ಓಡಿದರೆ ಪೂರ್ತಿ ಚಟರ್ಜಿ ಪರಿವಾರ ಋತ್ವಿಯ ಹಿಂದೆ ನಿಲ್ಲುತ್ತೆ. ಅವರನ್ನೇ ಗುರಾಯಿಸಿ ನೋಡುತ್ತಾ ತನ್ನ ರೂಮಿಗೆ ಹೋದವನು ಫೈಲ್ ತೆಗೆದುಕೊಂಡು ಕೆಳಗೆ ಬಂದರೂ ಅವರೆಲ್ಲ ಒಂದಿಂಚೂ ಕದಲಲಿಲ್ಲ. ಅಷ್ಟು ಹೆದರಿಕೆ ನಮ್ಮ ಎಣ್ಣೆ ಮಾಸ್ಟರ್ನ ಕಂಡ್ರೆ. ಆದರೆ ಅವನು ಯಾರಿಗೂ ಏನೊಂದು ಹೇಳದೆ ಹೋದಾಗಲೇ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು. ಅಂದು ರಾತ್ರಿ ಬೇಕೆಂದೇ ಹೆಚ್ಚಾಗಿ ಕುಡಿದು ಬಂದವನಿಗೆ ಋತ್ವಿ ಕಾಣಲಿಲ್ಲ. ಅವಳ ಬದಲಾಗಿ ಕಂಡಿದ್ದು ಧಾಮಿನಿ. ಋಷ್, ಮಮ್ಮಿ ಅವಳೆಲ್ಲಿ, ನೀನ್ಯಾಕೆ ಇಲ್ಲಿದ್ದೀಯಾ ಎಂದಾಗ, ತಲೆನೋವು ಅಂತ ಇದ್ಲು ನಿನ್ನ ಹೆಂಡತಿ, ಅದಕ್ಕೆ ಬೇಗ ಊಟ ಮಾಡಿಸಿ ಮಲಗು ಹೋಗು ಅಂತ ನಾನೇ ಹೇಳ್ದೆ ಮಗನೇ, ನೀನು ಊಟ ಮಾಡು ಬಾ ಎನ್ನುವ ಧಾಮಿನಿಗೆ, ಊಟ ಬೇಡ ಮಮ್ಮಿ, ಹೊಟ್ಟೆ ಹಸಿವಿಲ್ಲ ಎಂದು ಮೆಟ್ಟಿಲು ಹತ್ತುವ ಋಷ್ ಅರ್ಧಕ್ಕೆ ನಿಂತು, ಮಮ್ಮಿ ಅವಳು ಯಾವಾಗಲೂ ಹಾಗೆ ಖುಷಿ ಖುಷಿಯಾಗೇ ಇರ್ತಾಳಾ, ಅಂದರೆ ನಾನಿಲ್ಲದೆ ಹೋದರೂ ಅವಳು ಹ್ಯಾಪಿಯಾಗೇ ಇರ್ತಾಳ ಎಂದಾಗ, ಹ್ಞೂ ಮಗನೇ, ನಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲರೊಂದಿಗೆ ನಗ್ನಗ್ತಾ ಇರ್ತಾಳೆ, ನಿನ್ನ ಹೆಂಡತಿ ಬಂದ ಮೇಲೆ ಮನೆಗೊಂದು ಕಳೆ ಬಂತು ಎನ್ನುವ ಧಾಮಿನಿಯವರ ಮಾತಿಗೆ ಋಷ್ಣ ಮುಖದ ಮೇಲೆ ಸಣ್ಣದಾಗಿ ನಗು ಮೂಡಿತ್ತು.
ರೂಮಿಗೆ ಬಂದವನು, ಓಹೋ ಓಹೋ, ಬಿಳಿ ಹೆಗ್ಗಣ ಆಗಲೇ ಬಾಲ್ಕನಿಯ ಬಿಲದಲ್ಲಿ ಅಡಗಿದೆ. ನನಗೆ ಗೊತ್ತಿಲ್ವ ಇವಳ ಬುದ್ಧಿ, ನಾಟಕದ ರಾಣಿ ಮಲಗುವ ನಾಟಕ ಆಡ್ತಾ ಇದ್ದಾಳೆ. ಆಗಲೇ ನಾನು ನೋಡಿದೆ ಎನ್ನುವ ಕಾರಣಕ್ಕೆ ಹೀಗೆ ನಾಟಕ ಆಡ್ತಾ ಇದ್ದಾಳೆ. ಆದರೂ ಏನು ಟ್ಯಾಲೆಂಟ್ ನೋಡು, ಎಲ್ಲ ಹೀರೋಗಳ ಅನುಕರಣೆ ಮಾಡ್ತಾಳೆ. ಇದಕ್ಕೆ ಈ ಪಿಶಾಚಿ ಇಷ್ಟ ಆಗೋದು ನನಗೆ. 3 ದಿನಗಳಿಂದ ನನ್ನ ಜೊತೆ ಮಾತ್ರ ಒಂದೇ ಒಂದು ಮಾತಾಡ್ತಾ ಇಲ್ಲ, ಆದರೆ ಎಲ್ಲರೊಂದಿಗೂ ಚೆನ್ನಾಗೇ ಇದ್ದಾಳೆ. ಲೇ ಇವಳೇ, ನನ್ನ ಜೊತೆನೂ ಮಾತಾಡೆ, ನಿನ್ನ ಮಾತು ಕೇಳದೆ ಒಂಥರ ಹಿಂಸೆ ಆಗುತ್ತೆ. ಎಲ್ಲರೊಂದಿಗೆ ಎಷ್ಟು ಖುಷಿಯಾಗಿರ್ತೀಯ ನೋಡು, ಅಟ್ಲೀಸ್ಟ್ ನನ್ನ ಜೊತೆ ಜಗಳನಾದರೂ ಆಡು, ಅಷ್ಟಾದರೂ ಮಾಡು ಸಾಕು. ಅದು ಬಿಟ್ಟು ನನ್ನನ್ನು ನೋಡಿ ಹೀಗೆಲ್ಲ ಮುಖ ದಪ್ಪ ಮಾಡಿ ಮೌನವಾಗಿ ಹೋಗಬೇಡ. ಸರಿ, ನನಗೇನು ಬೇಡ, ಸಂಸಾರ ಮುತ್ತು ಗಿತ್ತು ಏನೂ ಬೇಡ, ಮೊದಲಂತೆ ಇದ್ದು ಬಿಡು ಸಾಕು ಎಂದವನು ಇಷ್ಟು ಹೊತ್ತು ಹೇಳಿದ್ದೆಲ್ಲ ಎದುರಿಗಿದ್ದ ಗೋಡೆಗೆ. ಯಾವಳೆ ಅವಳು ನಾನು ಮಾತಾಡ್ತಾ ಇದ್ದರೂ ನನಗೆ ಹೊಡೆಯೋ ಹಾಗೆ ನೋಡೋದು, ಗುದ್ದು ಬಿಡ್ತೀನಿ ಅಷ್ಟೇ. ಓಹೋ, ನಾನು ಸುಂದ್ರಿ ಅನ್ನೋ ಅಹಂಕಾರ ಜೋರಾಗೇ ಇದೆ ಅವಳಿಗೆ. ಆಗಿದ್ದು ಆಗಿ ಹೋಯಿತು, ಬಾರೆ ಮಲ್ಗೋಣ ಎನ್ನುತ್ತಾ ಒಂದಷ್ಟು ಹೊತ್ತು ಮಾತಾಡಿ ಬಾಲ್ಕನಿಯ ಬಾಗಿಲು ಬಡಿಯುತ್ತಾನೆ ಋಷ್. ಎಚ್ಚರವಿದ್ದರೂ ನಿದಿರೆಯ ನಾಟಕ ಅವಳದ್ದು. ಇವನು ಸುಮ್ಮನೆ ಇರೋಕೆ ಆಗುತ್ತಾ? ಬಾಗಿಲನ್ನು ಬಡಿದದ್ದೇ ಬಡ್ದದ್ದು. ಅವಳೇನು ಕಮ್ಮಿನಾ? ಮೊಗದ ತುಂಬೆಲ್ಲ ಬೆಡ್ಶೀಟ್ ಹೊದ್ದವಳು ಬೆಡ್ಶೀಟ್ ಸರಿಸುವ ಮಾತೇ ಇಲ್ಲ. ಆದರೆ ಯಾವಾಗ ಬಾಲ್ಕನಿಯ ಗಾಜಿನ ಬಾಗಿಲು ಜೋರಾಗಿ ಸೌಂಡಾಗುತ್ತೆ, ಇವಳು ಬೆದರಿ ಬೆಡ್ಶೀಟ್ ಸರಿಸಿದರೆ ಕೈಯಲ್ಲಿ ಹೂವಿನ ವಾಸ್ ಹಿಡಿದು ನಿಂತಿದ್ದಾನೆ ಋಷ್. ಇವಳು ಅವನನ್ನೇ ನೋಡಲು ಬಾಗಿಲು ತೆಗೆದು ಒಳಗೆ ಬಾ ಎನ್ನುತ್ತಾನೆ ಋಷ್. ಶಬ್ದ ಕೇಳದೆ ಹೋದರೂ ಅವನ ಸನ್ನೆ ಅರ್ಥವಾಗಿತ್ತು. ಆದರೂ ಅವಳು ನಾನು ಬರಲ್ಲ ಎನ್ನುತ್ತಾಳೆ. ಆಗ ಋಷ್, ಒಳ್ಳೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಾರೆ ಇವಳೆ ಎಂದರೆ ಋತ್ವಿ ಬರಲ್ಲ, ನಾನು ನಿದ್ರೆ ಮಾಡಬೇಕು, ನೀವು ಹೋಗಿ ಎನ್ನುತ್ತಾಳೆ. ಋಷ್ ಬಂದರೆ ಸರಿಗ, ಇಲ್ಲಾಂದರೆ ಈ ಬಾಗಿಲು ಒಡೆದು ಹಾಕೋದೆ ಎಂದು ಹೆದರಿಸಿದರೆ ಋತ್ವಿ ನೀವೇ ತಾನೇ ಇಲ್ಲಿ ಮಲಗಲು ಹೇಳಿದ್ದು ಎನ್ನುತ್ತಾಳೆ. ಋಷ್ ಈಗ ನಾನೇ ಕರೀತಾ ಇದ್ದೀನಿ ತಾನೇ ಎಂದರೆ ಋತ್ವಿ ಆದರೂ ನಾನು ಬರಲ್ಲ, ನನಗೆ ಫುಲ್ ನಿದ್ರೆ, ನಾನು ಇಲ್ಲೇ ನಿದ್ರೆ ಮಾಡ್ತೀನಿ ಎನ್ನುತ್ತಾಳೆ. ಆಗ ಋಷ್ ಸರಿ ಅಲ್ಲೇ ಮಲಗು, ನಾನು ನಿನ್ನ ಹತ್ರ ಮಾತಾಡಬೇಕು, 5 ನಿಮಿಷ ಬಂದು ಹೋಗು ಸಾಕು ಎಂದರು. ಋತ್ವಿ ಊಹು ಬರಲ್ಲ ಎಂದಾಗ ಋಷ್ ಸುಮ್ಮನೆ ಕೆರಳಿಸಬೇಡ ಕಣೆ ಎನ್ನುತ್ತಾ ವಾಸ್ ತೆಗೆದು ಬಾಗಿಲಿಗೆ ಬಡಿಯುವ ಸನ್ನೆ ಮಾಡಿದಾಗ ಬೇಡ ಬೇಡ ಎನ್ನುತ್ತಾ ಬಾಗಿಲು ತೆರೆಯುತ್ತಾಳೆ ಋತ್ವಿ. ಅಷ್ಟೇ, ಏನೊಂದು ಹೇಳಲಿಲ್ಲ, ಏನೊಂದು ಕೇಳಲಿಲ್ಲ. ಅವಳ ಕೈ ಹಿಡಿದೆಳೆದು ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡ ಋಷ್, ಬಾ ನನ್ನ ಜೊತೆನೇ ಮಲಗು, ನಾನೇನು ಮಾಡಲ್ಲ, ಏನು ಕೇಳಲ್ಲ, ಸುಮ್ಮನೆ ಇರ್ತೀನಿ ಎಂದವನು ಒಮ್ಮೆಲೆ ಅವಳನ್ನು ಬೆಡ್ ಮೇಲೆ ಉರುಳಿಸಿ ಅವಳ ಪಕ್ಕವೇ ತಾನು ಉರುಳಿ ಇಬ್ಬರಿಗೂ ಬೆಡ್ಶೀಟ್ ಹೊದೆಸಿದರೆ ರಪಕ್ಕನೆ ಬೆಡ್ಶೀಟ್ ಕಿತ್ತೆಸೆದ ಋತ್ವಿ ಒಡನೆಯೇ ಬಾಲ್ಕನಿಗೆ ಓಡುತ್ತಾಳೆ.
ಋಷ್ ಲೇ ಇವಳೇ ಬಾರೆ ಇಲ್ಲಿ ಎನ್ನುತ್ತಾ ಹೋಗುವ ಮುನ್ನವೇ ಬಾಲ್ಕನಿಯ ಬೋಲ್ಟ್ ಹಾಕಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ ನಾಟಕ ಆಡುವ ಋತ್ವಿ ಗಾಜು ಪುಡಿಪುಡಿಯಾದ ಸದ್ದಿಗೆ ಬೆದರಿ ನೋಡಲು ಬಾಲ್ಕನಿಯ ಗಾಜು ಚಿಂದಿ ಚಿಂದಿಯಾಗಿದೆ. ಜೊತೆಗೆ ಋಷ್ನ ಎರಡೂ ಕೈ ಪೂರ್ತಿ ರಕ್ತಮಯವಾಗಿದೆ. ತನ್ನ ಕೈಯಲ್ಲೇ ಗಾಜಿನ ಬಾಗಿಲನ್ನು ಒಡೆದ ಋಷ್ ಬಾರೆ ಒಳಗೆ ಎಂದದ್ದೇ ತಡ, ಏನೊಂದು ಮಾತನಾಡದೆ ಒಳಗೆ ಬರುತ್ತಾಳೆ ಋತ್ವಿ. ಏನು ಬೇಕು ನಿಂಗೆ? ಪ್ರೀತಿ ಬೇಕಾ? ಅದಕ್ಕೆ ನನ್ನ ಜೊತೆ ಮಾತಾಡ್ತಾ ಇಲ್ವಾ? ಪ್ರೀತಿ ಅಂದರೆ ಏನು ಅಂತಾನೆ ನನಗೆ ಗೊತ್ತಿಲ್ಲ ಅಂದಮೇಲೆ ನಿನಗೆ ಹೇಗೆ ಪ್ರೀತಿ ಕೊಡಲಿ ಹೇಳೇ? ಹೇಗೆ ಪ್ರೀತಿ ಕೊಡಲಿ? ಈ ಮನೆಯಲ್ಲಿರುವವರ ಜೊತೆಗೆ ನಗ್ನಗ್ತಾ ಇರ್ತೀಯಲ್ಲ, ಅವರೆಲ್ಲ ಯಾವತ್ತೂ ನನಗೆ ಪ್ರೀತಿನೇ ಕೊಡಲಿಲ್ಲ ಕಣೆ. ಬರೀ ಶಿಸ್ತು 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 ಅಷ್ಟೇ, ಎಲ್ಲದಕ್ಕೂ ಬರೀ ಶಿಸ್ತು. ಅಮ್ಮನ ಪ್ರೀತಿ, ಅಪ್ಪನ ಪ್ರೀತಿ, ಅಜ್ಜ ಅಜ್ಜಿ ಯಾರ ಪ್ರೀತಿಯೂ ಸಿಗಲಿಲ್ಲ ನನಗೆ. ಇನ್ನೊಂದು ವಿಷಯ ಗೊತ್ತಾ ನಿನಗೆ? ನಾನು, ಫರ್ಹಾನ್ ಮತ್ತು ಲೋಹಿತ್ ಮೂರು ಜನ ಮಾಡದ ತಪ್ಪಿಗೆ ಜೈಲು ಸೇರಿದರೆ ಅವರಿಬ್ಬರ ಮನೆಯವರು ಅವರಿಗೆ ಬೇಲ್ ಕೊಟ್ಟು ಬಿಡಿಸಿಕೊಂಡು ಹೋದರು. ಆದರೆ ನನ್ನನ್ನು ಯಾರೂ ಬಿಡಿಸಲಿಲ್ಲ ಋತ್ವಿ. ಅವತ್ತು ನೀನು ವೇಶ್ಯಾಗೃಹದಲ್ಲಿ ನಡೆಯುವ ಹಿಂಸೆಯ ಬಗ್ಗೆ ಹೇಳಿದೆ ಅಲ್ವಾ? ಜೈಲಲ್ಲಿ ನಾನು ಕೂಡ ಅಷ್ಟೇ ಹಿಂಸೆ ಅನುಭವಿಸಿಬಿಟ್ಟೆ ಕಣೆ ಎಂದವನ ಕಣ್ಣಲ್ಲಿ ಮೊದಲ ಬಾರಿಗೆ ಕಣ್ಣೀರು ಕಂಡ ಋತ್ವಿಯ ಮನಸ್ಸು ದ್ರವಿಸುವ ಮುನ್ನವೇ ತನ್ನ ದುಃಖವನ್ನು ತಹಬದಿಗೆ ತರುವ ಸಲುವಾಗಿ ಅವಳನ್ನೇ ಗಟ್ಟಿಯಾಗಿ ಅಪ್ಪುತ್ತಾನೆ ಋಷ್. ಆದರೂ ಅವನ ಕಣ್ಣಹನಿ ಅವಳ ಕೊರಳ ಹಿಂಭಾಗವನ್ನು ಒದ್ದೆ ಮಾಡುತ್ತಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.